ಈ ದಿನ ಭಿನ್ನಮಂಗಲ ಗ್ರಾಮಕ್ಕೆ 26ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಗೆ ಮತ ಕೇಳಲು ಮಾನ್ಯ ಜನಪ್ರಿಯ ಶಾಸಕರಾದ ಶೀನಣ್ಣರು ಹಾಗೆ ನಮ್ಮೂರಿನ ಯುವ ಮುಖಂಡರಾದ ಕಾಂತಣ್ಣರು, ನಮ್ಮ ನಾಯಕರು ಕಾಂತಣ್ಣರು ಸಹ ಬಂದಿರ್ತಾರೆ. ಇದೇ ರೀತಿ ಭಿನ್ನಮಂಗಲ ಗ್ರಾಮದವರು ಮತ್ತೆ ಗುಟ್ಟೆಪಾಳ್ಯ ಮತ್ತೆ ದಾನಜಿಪಾಳ್ಯದವರೆಲ್ಲ ಸೇರಿ ಸುಮಾರು ಒಂದು 1000 ಜನ ಸೇರಿ ಇವತ್ತು ಅದ್ದೂರಿ ಸ್ವಾಗತ ಕೋರಿದ್ದೀವಿ. ಅದೇ ರೀತಿ 26ನೇ ತಾರೀಕು ನಡೆಯುವ ಕ್ರಮ ಸಂಖ್ಯೆ 3 ರಕ್ಷಾರಾಮಯ್ಯವರಿಗೆ ಓಟು ಕೊಟ್ಟುತ್ತಾ ಈ ಅಭಿವೃದ್ಧಿ ಕಾರ್ಯಕ್ಕೆ ಶೀನ ಇವಾಗ ನಮ್ಮ ಜನಪ್ರಿಯ ಶಾಸಕರು ಹಿಂದೆ ಹೇಳೋರೆ, ನಮ್ಮ ಕೆರೆ ಭಿನ್ನಮಂಗಲ ಕೆರೆನ ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಪಾರ್ಕ್ ಓಡಾಟ ಪಾರ್ಕ್, ವಿಶ್ರಾಂತಿ ಧಾಮ ಪಾರ್ಕ್ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಒಳಚರಂಡಿ ನಮಗೆ UGD nelamangalaಕ್ಕೆ UGD ಇದ್ದು ಪ್ರಾಬ್ಲಮ್ ಐತೆ, ಅದು UGD ಸಹ ಮಾಡ್ಕೊಡ್ತೀವಿ. ಅದೇ ರೀತಿ CC drain ಭಿನ್ನಮಂಗಲ ಗ್ರಾಮನ ಸದಾಶಿವ ನಗರ ತರ ಬೆಂಗಳೂರು ಸಿಟಿ ತರ ಇರಬೇಕು, ಆ ರೀತಿ ಭಿನ್ನಮಂಗಲ ಗ್ರಾಮ ಮತ್ತೆ ದಾನೋಜಿಪಾಳ್ಯ ಗುಟ್ಟೆಪಾಳ್ಯನ ಅದೇ ರೀತಿ ಮಾಡ್ತೀನಿ ಅಂತ ಹೇಳಿ ವಾಗ್ದಾನ ಪಟ್ಟರೆ. ಅದರಿಂದ ಅವರ ಪಟ್ಟಿರೋಂಥ ಮಾತಿಗೆ ನಾವು ಸಹ ಅವ್ರಿಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಓಟನ್ನು ಅತಿ ಹೆಚ್ಚಾಗಿ ನಾವು ಹುಮ್ಮಸ್ಸಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೀವಿ. ಇವಾಗ ನಾವು ಏನ್ ಮಾಡ್ತಾ ಇದೀವಿ ಅಂತ ಇವಾಗ ನಾವಾಗ್ಲಿ ಕಾಂತಣ್ಣರಾಗ್ಲಿ ನಾವೆಲ್ಲರೂ 24 ಅವರ್ಸ್ ಜನಗಳಿಗೆ ಭಿನ್ನಮಂಗಲ ಗ್ರಾಮದಲ್ಲಿ ಏನೇ ಸಮಸ್ಯೆ ಇರಲಿ, ಏನೇ ಕಷ್ಟ ಇರಲಿ, ಏನೇ ಇದು ಮಾಡಲಿ, ನಾವು ಒಂದಲ್ಲ ಒಂದು ರೀತಿ ನಾವು ಅವ್ರಿಗೆ ಸ್ಪಂದಿಸ್ತೀವಿ, ಅವ್ರ ಜೊತೆಗಿರ್ತೀವಿ ಸದಾಕಾಲ. ಭಿನ್ನಮಂಗಲ ಗ್ರಾಮದವ್ರಿಗೆ ಏನೇ ಕಷ್ಟ ಬಂದ್ರು ನಾವಂತೂ ಅವ್ರ ಹಿಂದೆ ಇರ್ತೀವಿ. ಸೀನಣ್ಣರು ಕೆಲಸ ಮತ್ತೆ ನಮ್ಮ ಕಾಂತಣ್ಣವ್ರ ನೇತೃತ್ವದಲ್ಲಿ ಅತಿ ಹೆಚ್ಚು ಬರ್ತದೆ ನೋಡ್ರಿ. ವರ್ಷ ವರ್ಷಕ್ಕೂ ನಡೆಯೋದೇ ಬೇರೆ ಚುನಾವಣೆ, ಈ ಸತಿ ನಡೆಯೋದೇ ಚುನಾವಣೆ ಬೇರೆ. ಕಾಂತಣ್ಣರು ಇವಾಗ ಇಲ್ಲೇ ಅವರೇ ತುಮಕೂರು ಇರೋದು, ಅದರಿಂದ ಕಾಂತಣ್ಣ ನೇತೃತ್ವದಲ್ಲಿ ಸೀನಣ್ಣವ್ರ ನಾಯಕತ್ವದಲ್ಲಿ ಅತಿ ಹೆಚ್ಚು nelamangala ಟೌನು ಮತ್ತೆ ತಾಲೂಕು ಅತಿ ಹೆಚ್ಚಾಗಿ ಲೀಡ್ ಆಗಿ ಬರ್ತದೆ. ಇನ್ನು ಒಂದು ವರ್ಷಕ್ಕೆ ಇವಾಗ 869 ಕೋಟಿ ಅಮೌಂಟ್ ತಂದವ್ರೆ ಅಂದ್ರೆ ಇನ್ನು 4 ವರ್ಷ ಇನ್ನೆಷ್ಟು ತರ್ಬೋದು. ನೋಡಿ, nelamangala ಹುಡುಕೊಂಬರ್ಬೇಕು ಜನಗಳು, ಏನು ಈ ರೀತಿ ಆಗೈತೆ ಅಂದ್ಬಿಟ್ಟು ಜನಗಳು ಔಟ್ ಸೈಡಿಂದನೂ ಬರಬೇಕು.